ಹೇಮಂತ ಋತು ಬಂತಂದರೆ ಚಳಿ ಹೆಚ್ಚಾಗತ್ತೆ. ಈ ಒಂದು ಚಳಿ ಹಿಮದಿಂದ ಬೆಳೆಯುವಂಥ ಕೆಲವೊಂದು ತರಕಾರಿಗಳಿರ್ತವೆ. ಅದರಲ್ಲಿ ಅವರೆಕಾಯಿ ಒಂದು. ಈ ಅವರೆಕಾಯಿ ಈ ಒಂದು ಮಂಜಿನಿಂದ ಚೆನ್ನಾಗಿ ಬೆಳೆದು ರುಚಿಯಾದಂಥ ಸಗಡನ್ನು ಕೊಡುತ್ತೆ. ಅದನ್ನು ಸೊಗಡು ಅಂತ ಕರಿತೀವಿ. ಆ ಸೊಗಡಿನಿಂದ ಆ ಒಂದು ಪದಾರ್ಥಗಳನ್ನು ನಾವು ಮಾಡಿದೆ, ಸಾರ ಸಾಂಬಾರು ಆಗ್ಬೋದು, ಮತ್ತೊಂದು ಮತ್ತೊಂದು ಮಾಡಿದಾಗ ತುಂಬ ರುಚಿಯಾಗಿರುತ್ತೆ. ಹಾಗಾಗಿ ಈ ಅವರೆಕಾಯಿ ಸೀಸನ್ನು ಈ ಹೇಮಂತ ಋತುವಿನಲ್ಲಿ ಇರುತ್ತೆ. ಈ ಅವರೆಕಾಯಿ ನಮ್ಮ ಶ್ರೀನಿವಾಸಪುರದಲ್ಲಿ ಹೆಚ್ಚಾಗಿ ಬೆಳೀತಾರೆ. ಈ ಒಂದು ಅವರೆಕಾಯಿಯನ್ನು ಕೊಂಡ್ಕೊಳ್ಳಲು ಬೇರೆ ಬೇರೆ ಸ್ಥಳಗಳಿಂದ ಬರ್ತಾರೆ. ಹಾಗೆ ಈ ಅವರೆಕಾಯಿ ಎಮ್ ಜಿ ರಸ್ತೆಯಲ್ಲಿ ಹೋಲ್ಸೇಲ್ ಮಂಡಿಗಳಿದೆ, ನಾನು ಅವುಗಳನ್ನು ತೋರಿಸ್ತಾ ಇದ್ದೀನಿ. ಹಾಗೆ ಅದರಲ್ಲಿರ್ತಕ್ಕಂಥ ಒಂದು ಮಂಡಿಯಲ್ಲಿ ಪರಿಚಯನ ಮಾಡೋಣ ಬನ್ನಿ. ನೋಡಿ, ಇದು ಆರ್ ಬಿ ಆರ್ ಟ್ರೇಡರ್ಸ್ ಅಂತ ಹೇಳ್ಬಿಟ್ಟು, ಇದರ ಮಾಲೀಕರು ಬಂದು ದಿವಾಕರ್ ಅಂತೇಳ್ಬಿಟ್ಟು, ಅವರನ್ನು ನಾವು ಮಾತಾಡಿಸೋಣ ಬನ್ನಿ. ನೋಡಿ, ಇವಾಗ ನಾವು ನೋಡ್ತಾ ಇರ್ತಕ್ಕಂಥದ್ದು ಈ ಹೋಲ್ಸೇಲ್ ಮಂಡಿ. ಇದು ದಿವಾಕರ್ ಅವ್ರದ್ದು. ಅವ್ರು ನಮ್ಮ ಜೊತೆಗಿದ್ದಾರೆ, ಮಾತಾಡ್ತಾರೆ. ನೀವು ರೈತರಿಗೆ ತುಂಬ ಕಡಿಮೆ ಕಮಿಷನ್ ಕೊಡ್ತಿದ್ದೀರಿ ಅಂತ ಹೇಳ್ಬಿಟ್ಟು ಒಂದು ಥಾಟ್ ಇದೆ, ಹೌದು ಅಂತ ಹೇಳಿ.
ಹೌದು, ಕಮ್ಮಿನೇ ಹಾಕೋದು ನಾವು.
ಜೊತೆಗೆ ಎಲ್ಲ ಜಾಸ್ತಿ ನಿಮಗೆ ಇಲ್ಲಿ ಅವರೆಕಾಯಿ ಬರುತ್ತೆ ಅಂತ ಕೇಳ್ತಾ ಇರ್ತಾರೆ.
ಏನೋ ರೈತರ ಅಭಿಮಾನ.
ಏನು ಅನ್ಸುತ್ತೆ ನಿಮಗೆ ಈ ವ್ಯಾಪಾರದ?
ವ್ಯಾಪಾರ ಇದು ನಮ್ಗೊಂದು ಸರ ಖುಷಿ. ಇದೊಂದು ಸೀಸನ್ನು ರೈತರಿಗೆ ಕಮ್ಮಿ ಇದ್ರಲ್ಲಿ ಹಾಕಿ ನಾವು ಬೇರೆ ಕಡೆ ಎಲ್ಲ ಹಾಕಿ ಕಳಿಸ್ತೀವಿ.
ಹ್ಞೂ ಹ್ಞೂ ಎಲ್ಲೆಲ್ಲಿ ಹಾಕ್ತೀರಿ?
ಹ್ಞೂ ತಮಿಳ್ನಾಡು, ಮಧುರೈ, ದಿಂಡಗಲ್ಲು, ಚೆನ್ನೈ.
ಹಾಂ ಹ್ಞೂ ಈಗ ಅವರೆಕಾಯಿ ರೇಟು ಒಂದು ರೀತಿ ಬಂಗಾರದ ರೇಟು ಅಂತಲೂ ಅಂತಾರೆ.
ಹ್ಞೂ
ಗಳಿ ಗಳಿಗೆಗೂ ವ್ಯತ್ಯಾಸ ಆಗ್ತಾ ಇರತ್ತೆ, ದಿನ ದಿನಕ್ಕೂ ವ್ಯತ್ಯಾಸ ಆಗ್ತಾ ಇರತ್ತೆ.
ಆಯ್ತಾ, ಅರ್ಧ ಅರ್ಧ ಗಂಟೆಗೆ ಹತ್ತು ನಿಮಿಷಕ್ಕೂ ಡಿಫ್ರೆನ್ಸ್ ಇರುತ್ತೆ.
ಹಾಂ, ಬೆಳಗ್ಗೆ ಇರೋ ರೇಟು ಮಧ್ಯಾಹ್ನ ಇರಲ್ಲ, ಸಂಜೆ ಇರಲ್ಲ ಅಂತ.
ಹ್ಞೂ ಕಾಯಿ ಜಾಸ್ತಿ ಆದರೆ ಅವಾಗ ಕಮ್ಮಿ ಆಗಿಬಿಡತ್ತೆ ವ್ಯಾಪಾರ.
ಹಾಂ
ಇದು ಬರೋ ಇದರಲ್ಲಿ
ಹ್ಞೂ ಅಂದರೆ ಕೊಂಡ್ಕೊಳ್ಳೋರು ಹೆಚ್ಚಾದರೆ ನಿಮಗೆ ರೇಟು ಜಾಸ್ತಿ ಜಾಸ್ತಿ ಆಗುತ್ತೆ.
ಆವಾಗ ಒಂದೆರಡು ರೂಪಾಯಿ ಜಾಸ್ತಿನೇ ಆಗುತ್ತೆ.
ಓಕೆ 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 ಇನ್ನೂ ಎಷ್ಟು ದಿವಸ ಇರ್ಬೋದು ಈ ಒಂದು ಮಾರ್ಕೆಟು?
ಒಂದೂವರೆ ತಿಂಗಳು ನಡೆಯುತ್ತೆ.
ಇನ್ನೂ ಒಂದೂವರೆ ತಿಂಗಳಿರತ್ತೆ. ಓಕೆ, ನಿಮ್ಮದು ಇದೆಯಾ?
ನಮ್ಮದು ಇದೆ.
ನಿಮ್ಮದು ಇದೆ.
ಹ್ಞೂ
ನಿಮ್ಮ ಜೊತೆಗೆ ಬೇರೆಯವ್ರನ್ನೂ ಸೇರಿಸ್ಕೊಂಡು ನೀವು ವ್ಯಾಪಾರ ಮಾಡಿಕೊಂಡು ನೀವು ಮೇಲೆ ಬಂದು, ಅಲ್ಲ ನೀವು ಮೇಲೆ ಬಂದು ಬೇರೆಯವ್ರನ್ನೂ ಮೇಲೆ ಕೆತ್ತಬೇಕು ಅನ್ನೋ ಒಂದು ದೃಢ ಸಂಕಲ್ಪ ನಿಮ್ಮದು.
ಹ್ಞೂ ನಾನು ರೈತ ರೈತನ ಮಗನೇ ನಾನು ಕೂಡ. ಹ್ಞೂ
ವೆರಿ ಗುಡ್. ನಿಮ್ಮ ಈಗ ಹಬ್ಬದ ಸೀಸನ್ ಬಂದಾಗ ರೇಟ್ ಜಾಸ್ತಿ ಆಗತ್ತೆ ಅಂತ ನಾನು ಕೇಳಿದ್ದೀನಿ, ಹೌದಾ?
ಹೌದು ಸರ್.
ಇದ್ರ ಬಗ್ಗೆ ಏನು ಹೇಳ್ತೀರಿ?
ಇಲ್ಲ, ಹಬ್ಬದ ಸೀಸನ್ ಬಂದಾಗ ರೇಟ್ ಜಾಸ್ತಿ ಆಗುತ್ತೆ. ಐವತ್ತು, ಅರವತ್ತು, ಎಪ್ಪತ್ತುವರೆಗೂ ಹೋಗುತ್ತೆ ರೇಟು.
ಹಾಂ
ತಮಿಳ್ನಾಡು ಎಲ್ಲೆಲ್ಲ ಎಕ್ಸ್ಪೋರ್ಟ್ ಆಗುತ್ತೆ ಬೇರೆ ಊರುಗಳಿಗೆಲ್ಲ.
ಹ್ಞೂ ಇದು ರೈತರಿಗೆ ಏನು ಹೇಳ್ತೀರಿ ನೀವು?
ರೈತರು ಹಬ್ಬಕ್ಕೆ ಮೂರು ದಿನ ಮುಂಚೆ ಹಂಗೆ ಇಟ್ಕೊಂಡು ಅವರು ಇವಾಗ ಕಮ್ಮಿ ಬರ್ತಾ ಇದೆ, ಹಬ್ಬದ ಸೀಸನ್ಗೆ ಜಾಸ್ತಿ ಬರುತ್ತೆ ಅವಾಗ.
ಹ್ಞೂ ಜಾಸ್ತಿ ಬರ ತನ್ನಿ ಅಂತ ಹೇಳ್ಬಿಟ್ಟು ಹೇಳ್ತೀರಿ.
ಹ್ಞೂ ಹ್ಞೂ
ಈ ಒಂದು ಅವಕಾಶವನ್ನು ಬಳಸ್ಕೊಳ್ಳಿ, ಒಳ್ಳೆ ಸಂಪಾದನೆ ಮಾಡ್ಕೊಳ್ಳಿ ಅಂತ ಹೇಳ್ತೀರಿ, ಹೌದಾ?
ಹ್ಞೂ ಹ್ಞೂ.
ಅಣ್ಣ, ನಿಮ್ಮ ಹೆಸರೇ ಅಣ್ಣ?
ನಮ್ಮ ಚಂದ್ರಶೇಖರ್.
ನೀವು ಅವರೇಕಾಯಿ ತಂದಿಲ್ಲ ಹಾಕ್ತೀರಾ?
ಹಾಕಿದ್ದೀವಿ ಇವಾಗ.
ಇದೇ ಮಂಡಿಗೆ ಯಾಕೆ ಹಾಕ್ತೀರಿ?
ನಮಗೆ ಕಮಿಷನ್ ಕಮ್ಮಿ ಮಾಡ್ತಾರೆ, ನಮಗೆ ಅಮೌಂಟ್ ಬೇಗನೆ ಕೊಡ್ತಾರೆ, ಆದರೆ ಅನುಕೂಲ ಇದೆ, ಅದನ್ನು ಇಲ್ಲೇ ಹಾಕ್ತೀವಿ ನಾವು ನಂಬಿಕೆಯಿಂದ.
ಹಾಂ ಹಾಂ, ಒಂದು ನಂಬಿಕೆ. ಹಾಂ, ವೆರಿ ಗುಡ್. ಯಾವ ಊರು ನಿಮ್ಮದು?
ನಮ್ಮದು ಆವಲಕೊಪ್ಪ.
ಅವಲ್ಕುಪ್ಪ. ಓಕೆ ಅಣ್ಣ. ಅಣ್ಣ, ನಿಮ್ಮ ಹೆಸರೇ ಅಣ್ಣ?
ನಾರಾಯಣ ಸ್ವಾಮಿ.
ನಾರಾಯಣ ಸ್ವಾಮಿ. ನೀವು ಅವರೇಕಾಯಿ ತಂದು ಈ ಮಂಡಿಗೆ ಹಾಕ್ತೀರಾ?
ಹಾಕ್ತೀನಿ.
ಈ ಮಂಡಿಗೆ ಯಾಕೆ ಹಾಕ್ಬೇಕು?
ಕಮಿಷನ್ ಕಮ್ಮಿ ಹಾಕ್ತಾರೆ, ಎಲ್ಲ ನಮ್ಗೆ ಅನುಕೂಲ ಆಗುತ್ತೆ.
ಹಾಂ ಹಾಂ, ಏನೇನು ಅನುಕೂಲ ಮಾಡ್ಕೊಡ್ತಾರೆ?
ಏನು ಏನು ಅನುಕೂಲ ಅಂದರೆ ದುಡ್ಡು ಕ್ಯಾಶ್ ಕೊಡ್ತಾರೆ ಕೊಡ್ತಾರೆ.
ಮೊದಲೇ ಕೊಡ್ತಾರೆ ನಿಮಗೆ ದುಡ್ಡು, ಮೊದಲೇ ಕೊಡ್ತಾರೆ.
ಹ್ಞೂ
ಒಂದು ವೇಳೆ ಹಾಕಿದ ಮೇಲೆ ಹೆಚ್ಚಿಗೆ ದುಡ್ಡು ಸಹಾಯ ಮಾಡ್ತಾರೆ, ಹೌದು ಅಂತ ಹೇಳ್ತೀರಾ?
ಹ್ಞೂ.
ಓಕೆ. ಹ್ಞೂ ಅಣ್ಣ, ಯಾವ ಊರು ಯಾವ ಊರು ಅಣ್ಣ ನಿಮ್ಮದು?
ಮತ್ತು ಪಾತ್ಪಲ್ಲಣ್ಣ
ಹಾಂ, ಯಾವ ಅವರೇಕಾಯಿ ನೀವು ಬೆಳಿತೀರಿ, ಬೆಳೆದು ತಂದು ಹಾಕ್ತೀರಿ, ಈ ಮಂಡಿಗೆ ಹಾಕ್ತಾ ಇದ್ದೀರಿ.
ಬೆಳಿತೀವಣ್ಣ. ಹೌದು ಸರ್, ಹೌದು.
ಯಾಕೆ ಈ ಮಂಡಿಗೆ ಹಾಕ್ತಾ ಇದ್ದೀರಿ?
ನಮ್ಗೆ ಗೊತ್ತಿರೋರು ಅದಕ್ಕೆ ರೇಟ್ ಚೆನ್ನಾಗಿ ಹಾಕಿ ಕೊಡ್ತಾರೆ ಅಂತೇಳಿ ಹಾಕ್ತಾಯಿದ್ದೀವಿ ಸರ್.
ಹಾಕ್ತೀರಿ. ಆಮೇಲೆ ಹಣದ ಸಹಾಯ ಏನಾದ್ರು ಮಾಡ್ತಾರಾ?
ಸಹಾಯನೂ ಮಾಡ್ತಾರೆ,
ಹಾಂ, ಇಮ್ಮಿಡಿಯೇಟ್ ದುಡ್ಡು ಕೊಡ್ತಾರೆ.
ಕೊಡ್ತಾರೆ.
ಹಾಂ, ಅದಕ್ಕಾಗಿ ನೀವು ತಂದು ಇಲ್ಲಿ ಹಾಕ್ತಾ ಇದ್ದೀರಿ.
Cash on delivery.
Okay, ಹಾಂ, ಅದು ನಾನು ಕೇಳಿದ್ದು. ಓಕೆ, ನೋಡಿ, ಅವರೇಕಾಯಿ ತಂದು ಮೋಟ್ರ್ ಬೈಕಲ್ಲಿ ತಗೊಂಡು ಬರ್ತಾ ಇರ್ತಕ್ಕಂಥ ರೈತ ಇವರು. ನೋಡಿ, ಮತ್ತೊಬ್ಬ ರೈತರು ಅವರೇಕಾಯಿ ತಂದು ಹಾಕ್ತಾ ಇದ್ದಾರೆ. ನಿಮ್ಮ ಹೆಸರೇನಣ್ಣ?
బీకే నాగరాజు, శిలువ బైరపల్లి.
ಯಾವ ಊರು ನಿಮ್ಮದು? ಭೈರಪ್ಪಲ್ಲಿ. ಯಾಕೆ ಈ ಮಂಡಿಗೆ ತಂದು ಹಾಕ್ತಾ ಇದ್ದೀರಿ?
ఏం మా సొంత మండి ఉన్నా కట్టాని
ಹಾಂ, ಆಮೇಲೆ ದುಡ್ಡು?
రే రే దుడ్ల గురించి ఏమో మేము దిగులు పడి ఇంటికి వచ్చినా కట్టా.
ಓ, ಹಂಗೆ. ಹಾಂ, ಆಮೇಲೆ ಕಮಿಷನ್ ಬಗ್ಗೆ?
కమ్మి ఏమట్లా ఇదేమి లేదా, రైతుల గురించి చూసుకొని వేస్తాడా.
ಹಾಂ ಹಾಂ, ನಂಬಿಕೆ.
దాని నుంచి నమ్మకం నమ్మకం అనేది పెద్దదే.
ಹಾಂ,
దాని నుంచి ఇడే వేస్తాడు.
ತೂಕದ ತೂಕ ಏನು ಮಾಡ್ತಾರೆ? ಕರೆಕ್ಟಾಗಿ ಮಾಡ್ತಾರಾ?
కరెక్ట్గా ಮಾಡ್ತಾರೆ, ಏನೂ ಇಲ್ಲ.
ಕರೆಕ್ಟಾಗಿ ಮಾಡ್ತಾರೆ, ಅದರಲ್ಲೇನು ಮೋಸ ಇಲ್ಲ. ಹಾಂ, ಯಾವ ಊರಪ್ಪ ನಿಂದು?
ಕೋಲಾರು.
ನೀನೇನು ಕೊಂಡ್ಕೊಳಕ್ಕೆ ಬಂದಿರೋದಾ?
ಹಾಂ ಹೌದು ಸರ್.
ಹಾಂ, ಇಲ್ಲಿ ಬಂದು ಯಾಕೆ ಕೊಂಡ್ಕೊತಾ ಇದೀಯಾ?
ಶ್ರೀನಿವಾಸಪುರ ಜ ಬಾ ಜಾ ಭಾರಿ ಐಟಮ್ ಬರ್ತದೆ, ಒಳ್ಳೆ ಐಟಮ್ ಬರ್ತದೆ ಅವರೇಕಾಯಿ
ಒಳ್ಳೆ ಐಟಮ್ ಬರುತ್ತೆ ಅಂತ. ಹಾಂ, ಒಳ್ಳೆ ಚೆನ್ನಾಗಿ ಸಿಗುತ್ತಾ?
ಸೂಪರಾಗಿ ಬರ್ತದೆ, ಲಾಭನೂ ಪರವಾಗಿಲ್ಲ.
ಹಾಂ, ಲಾಭ ಹೇಗೆ?
ಹಾಂ, ಒಂದು ರೂಪಾಯಿ ಎರಡು ರೂಪಾಯಿ ಲಾಭ.
ಪರವಾಗಿಲ್ಲ ನಿಮಗೆ ಅಷ್ಟೇ. ಹಾಂ, ಓಕೆ. ನಿನ್ನ ಹೆಸ್ರೇನು?
ಕಿರಣ್.
ಕಿರಣ್. ಓಕೆ ಅಣ್ಣ, ಯಾವ ಊರಿಂದ ಬಂದಿದ್ದೀರಿ ನೀವು?
ಮಧುರೆ, ತಮಿಳ್ನಾಡು.
ಮಧುರೆಯಿಂದ. ಅಂದರೆ ಅವರೇಕಾಯಿ ಕೊಂಡ್ಕೊಳಕ್ಕೆ ಬಂದಿದ್ದೀರಿ. ಹ್ಞೂ, ಈಗ ನೋಡಿ, ಕೊಂಡ್ಕೊಳ್ಳೋರನ್ನ ಪರಿಚಯ ಮಾಡ್ಕೊತಾ ಇದ್ದೀನಿ.
ಹಾಂ,
ಯಾಕೆ ಇದೇ ಮಂಡಿಗೆ ಬರ್ತೀರಿ?
ಇಲ್ಲಿ ಚೆನ್ನಾಗಿರ್ತದೆ, ಟೇಸ್ಟ್ ಇರ್ತದೆ ಅಂತ.
ಅಂದರೆ ಶ್ರೀನಿವಾಸಪುರದ್ದು ಅವರೇಕಾಯಿ ಟೇಸ್ಟ್ ಇರತ್ತೆ ಅಂತ.
ಟೇಸ್ಟ್ ಚೆನ್ನಾಗಿರ್ತದೆ, ಚೆನ್ನಾಗಿ ಸೇಲ್ ಆಗ್ತದೆ ನಮ್ಗೆ ಅಲ್ಲಿದು.
ಹಾಂ, ಅಲ್ಲಿ ಹೋಗಿ ಚೆನ್ನಾಗಿ ಸೇಲ್ ಮಾಡ್ತೀರಿ.
ಹಾಂ, ಹೌದು.
ಹಾಂ ಹಾಂ, ಇಲ್ಲಿಂದ ಹೋಗೋಕೆ ಎಷ್ಟು ಟೈಮ್ ತೊಗೊಳುತ್ತೆ?
ನಮಗೆ ಹತ್ತು ಅವರ್,
ಟೆನ್ ಅವರ್ಸ್ ಆಗುತ್ತೆ. ಪರವಾಗಿಲ್ಲ, ಒಳ್ಳೆ ಲಾಭ ಸಿಗ್ತಾ ಇದೆಯಾ?
ಟೆನ್ ಅವರ್ ಒಂದು ದಿವಸ ಹಂಗಿರ್ತದೆ, ಲಾಭದ ಬಗ್ಗೆ ಇದು ಇದು ಮಾಡೋಕ್ಕಾಗಲ್ಲ.
ಹಾಂ
ನಮ್ಗೆ ಚೆನ್ನಾಗಿ ಸೇಲ್ ಆಗ್ತದೆ ಇದು ಅಂತ ತಗೊತೀವಿ.
ಹಾಂ ಯಾವಾಗ ಹೆಚ್ಚು ಸೇಲ್ ಆಗುತ್ತೆ ಅಲ್ಲಿ?
ನಮಗೀಗ ಜನವರಿ ಒಂದರಿಂದ ಜನವರಿ ಹದಿನೇಳನೇ ತಾರೀಕುವರೆಗೂ.
ಹಬ್ಬಕ್ಕೆ? ಹಾಂ, ಪೊಂಗಲ್ಗೆ ಹೆಚ್ಚು ಖರ್ಚಾಗತ್ತೆ. ಓಕೆ, ನೀವು ಒಬ್ಬರೇನಾ, ಇನ್ನೂ ಯಾರಾದರೂ ಬಂದಿದ್ದೀರಾ?
ಇನ್ನೂ ಇದ್ದಾರೆ ಇನ್ನು.
ನೀವು ಯಾವ್ಯಾವ ಭಾಷೆ ಮಾತಾಡ್ತೀರಿ?
ನಾವು ಕನ್ನಡ, ತೆಲುಗು, ತಮಿಳು.
ಓ, ಎಲ್ಲ ಭಾಷೆನೂ. Very good sir. ಯಾವ ಊರು ನಿಂಗೆ వచ్చారు?
ತಮಿಳ್ನಾಡು, ತಮಿಳ್ನಾಡು.
ತಮಿಳ್ನಾಡು. ಹಾಂ, ಚೆನ್ನಾಗಿ ಅಲ್ಲಿ ಸೇಲ್ ಆಗುತ್ತಾ? ನಿಮ್ಗೆ ಅಲ್ಲಿ ಸೇಲ್ ಆಗುತ್ತಾ ಚೆನ್ನಾಗಿ?
தமிழ்ல இப்ப தமிழ் தெரியாது.
ಹಾಂ ಹಾಂ బాగా సేల్ అవుతుందా?
நல்லா ஆகுதா?
ಹಾಂ.
ஆகுதா?
ಹ್ಞೂ. ತಾವುಗಳು ಸಹ ಈ ಅವರೆಕಾಯಿಯನ್ನು ಕೊಂಡ್ಕೋಬೋದು. ಎಮ್ ಜಿ ರಸ್ತೆಯಲ್ಲಿ ಬಂದರೆ ಸಾಕು, ನಿಮ್ಗೆ ಬೇಕಾದಷ್ಟು ಅವರೆಕಾಯಿ ಸಿಗುತ್ತೆ. ಈ ಒಂದು ಅವರೆಕಾಯಿ ಸೀಸನ್ ಆಗಿದೆ. ಈ ಒಂದು ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you very much.